ಈ ಸಂಡಿಗೆ ಮಾಡೋದಕ್ಕೆ ರಾಗಿನ ನೆನೆಸೋ ಕೆಲಸ ಇಲ್ಲ, ರುಬ್ಬೋ ಕೆಲಸ ಇಲ್ಲ, ಸೋಸೋ ಕೆಲಸ ಇಲ್ಲ. ಬಿಸಿಲಿದೆ ಅಂದಾಗ ರಾತ್ರಿ ನೆನೆಸ್ಕೊಂಡು ನೀವು ಬೆಳಗ್ಗೆ ಮಾಡಿಬಿಡ್ಬಹುದು ಸುಲಭವಾಗಿ. ನೋಡಿ, ಇವಾಗ ಇದನ್ನು ಕರೆದು ತೋರಿಸ್ತಾ ಇದ್ದೀನಿ ಸಂಡಿಗೆನ. ನೋಡಿ, ಎಷ್ಟು ಬೆಳ್ಳಗಾಗುತ್ತೆ, ಎಷ್ಟು ಗರಿಗೂ ಆಗುತ್ತೆ ಎಣ್ಣೆಲಿ ಹಾಕಿದ್ರೆ. ತುಂಬ ದೊಡ್ಡದಾಗಿದೆ ನೋಡಿ, ಎಷ್ಟೊಂದು ದೊಡ್ಡದಾಗಿದೆ. ನೋಡಿ, ಇದಂತೂ ಎಷ್ಟು ನುಣ್ಣಗೆ ಪುಡಿ ಪುಡಿ ಆಗಿಬಿಡುತ್ತೆ, ಅಷ್ಟು ಗರಿ ಗರಿ ಆಗುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಈಗ. poornashri srushtiಗೆ ಸ್ವಾಗತ. ಇವಾಗ ನಾನು ರಾಗಿ ಹಿಟ್ಟಿನಿಂದ ಸಂಡಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಈ ಲೋಟದಲ್ಲಿ 2 ಲೋಟ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಈ ಲೋಟದಲ್ಲಿ ಅರ್ಧಕ್ಕಿಂತ ಕಡಿಮೆ ರಾತ್ರಿನೇ ಸಬ್ಬಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಮುಂಗುರು ಬಳ್ಳಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ಇದಿಲ್ಲದೆ ಇದ್ದರೆ ಸಬ್ಬಕ್ಕಿನ ಆ ಲೋಟದಲ್ಲಿ ಅರ್ಧದಷ್ಟು ಹಾಕ್ಕೋಬೋದು. ಇದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಮಾಡ್ಕೋಬೇಕು, ಆದರೆ ಕೈಯಲ್ಲಿ ಮುಟ್ಟಬಾರ್ದು. ಅದಕ್ಕೆ ಮುಂಚೆ ಈ ಸಬ್ಬಕ್ಕಿನ ಮಿಕ್ಸಿಗೆ ಹಾಕಿ ನುಣ್ಣಗೆ ಮಾಡ್ಕೊಂಬಿಡೋಣ. ಈ 2 ಲೋಟ ಹಿಟ್ಟಿಗೆ ಒಟ್ಟು 20 ಲೋಟ ನೀರು ಹಿಡಿಸುತ್ತೆ. ಇದರಲ್ಲಿ 12 ಲೋಟ ಹಾಕ್ಕೊಂಡಿದ್ದೀನಿ, ಅಂದರೆ 1ಕ್ಕೆ 6ರಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ತಣ್ಣಗಿರೋ ನೀರನ್ನ 1ಕ್ಕೆ 4 ಇಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈ ಹಿಟ್ಟನ್ನು ತಣ್ಣ ನೀರಿಗೆ ಹಾಕಿ ಕಲಿಸ್ಕೊಂಬಿಡ್ಬೇಕು ನಾವು. ಸಬ್ಬಕ್ಕಿನ ಮಿಕ್ಸಿಗೆ ಹಾಕ್ಕೋಬೇಕು. ಇದಕ್ಕೂ ಕೂಡ 1ಕ್ಕೆ 5-6 ಪಟ್ಟು ನೀರು ಹಿಡಿಸುತ್ತೆ. ಅಷ್ಟನ್ನು ರುಬ್ಬೋಕ್ಕೆ ಮತ್ತು ಮಿಕ್ಸಿಗೆ ಜಾರ್ ಕ್ಲೀನ್ ಮಾಡೋಕ್ಕೆ ಹಾಕ್ಕೋಬಹುದು. ಕುದೀತಾ ಇರೋ ನೀರಿಗೆ ರುಬ್ಕೊಂಡಿರೋ ಸಬ್ಬಕ್ಕಿನ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿನೂ ಹಾಕ್ಕೋಬಹುದು. ಇವಾಗ ಸಬ್ಬಕ್ಕಿಗೆ ನಾವು ಸಬ್ಬಕ್ಕಿ ಎಷ್ಟು ಹಾಕ್ಕೊಂಡಿದ್ವು ಅದಕ್ಕೆ ಒಂದು 5-6 ಪಟ್ಟಷ್ಟು ನೀರು ಹಾಕ್ಕೊಳ್ಬೋದು. ಅಷ್ಟು ಹಾಕಿದ್ದೀನಿ ಈಗ. ಇವಾಗ ಕುದೀತಾ ಇದೆ. ಇದನ್ನು ಕಲಸಿಟ್ಕೊಂಡಿರೋ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಹಾಗೆಯೇ ತಿರುಗಬೇಕು. ಇದು ಕುದಿಯೋಷ್ಟರಲ್ಲಿ ಇದು ಕಲಿಸ್ತಾ ಇರ್ಬೇಕು ಸ್ವಲ್ಪ. ಮುಂಗುರು ಬಳ್ಳಿ ಇದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ.
ಈಗ ಇದಕ್ಕೆ ರುಬ್ಕೊಂಡಿರೋದನ್ನು ಹೀಗೆ ಸೋಸ್ಕೊಂಬಿಡಬೇಕು. ಯಾವುದೇ ಕಾರಣಕ್ಕೂ ಕೈಯಲ್ಲಿ ಮುಟ್ಟಬಾರ್ದು, ಕೈ ನೋವೇ ಆಗಿಬಿಡುತ್ತೆ. ಇದನ್ನು ಹಾಕೋದ್ರಿಂದ ಗರಿ ಬರುತ್ತೆ ಅಂತ ಅಷ್ಟೇ. ಇದಿಲ್ಲದೆ ಇದ್ದರೆ ಸಬ್ಬಕ್ಕಿ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸಾಕು, ಇನ್ನೇನು ಮಾಡೋ ಅಗತ್ಯ ಇಲ್ಲ. ಇದು ಇರೋದ್ರಿಂದ ನಮ್ಮ ಮನೇಲಿ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಪ್ಪಳಕ್ಕೂ ಕೂಡ ಇದನ್ನು ಹಾಕ್ಕೋಬೋದು ಇದೇ ಥರ. ಇದು ಕೂಡ ಗರಿ ಬರುತ್ತೆ, ಮೈಗೂ ಒಳ್ಳೆಯದು. ಕೆಲವುದಕ್ಕೆ ಉಪಯೋಗಿಸ್ತೀವಿ, ಚಟ್ನಿ ಎಲ್ಲ ಮಾಡ್ತೀವಿ, ಮೂಳೆಗೆ ಒಳ್ಳೆಯದು ಅಂತಾರೆ. ಎರಡೂ ರೀತಿಯಲ್ಲಿ ಇದನ್ನು ಉಪಯೋಗಿಸೋಣ ಅಂತ ಉಪಯೋಗಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಹಿಟ್ಟು ಮಿಂಚೋ ಹಾಗೆ ಕುದಿಬೇಕು, ಅಲ್ಲಿವರೆಗೂ ಕಲಿಸ್ತಾ ಇರಬೇಕು ಇದನ್ನು. ಇದು ಹಸಿಮೆಣಸಿನ್ಕಾಯಿ ಪೇಸ್ಟು, ತುಂಬ ಖಾರವಾಗಿರುವಂಥದ್ದು. ಸುಮಾರು ಹತ್ರ ಹತ್ರ ಒಂದು ಸಣ್ಣ ಸೌಟಷ್ಟು ಹಾಕ್ಕೊಂಡಿದ್ದೀನಿ. ಒಂದು 3-4 ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೂ ಸ್ವಲ್ಪ ಉಪ್ಪು ಹಾಕಿರ್ತೀವಿ. ಇದನ್ನು ಇವಾಗ ಅದು ಕುದೀತಾ ಇರೋದಕ್ಕೆ ಹಾಕಬೇಕು. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೇಕಾದರೆ ಸ್ವಲ್ಪ ರುಚಿ ನೋಡಿ ಹಾಕ್ಕೋಬಹುದು. ಇದು ಚೆನ್ನಾಗಿ ಬೆಂದಿದೆ. ಇನ್ನೊಂದು ಸ್ವಲ್ಪ ಉಪ್ಪು ಹಿಡಿಸ್ತು, ಉಪ್ಪನ್ನು ಹಾಕಿದ್ದೀನಿ. ಇವಾಗ ಒಲೆ ಆರಿಸ್ಬೋದು. ಈಗ ನೋಡಿ, ಇನ್ನು ಈಗ ಬೆಳಕಾಗ್ತಿದೆ. ಚಾಪೆ ಹಾಸಿ ಅದ್ರ ಮೇಲೆ ಒದ್ದೆ ಮಾಡಿರೋ ಪಂಚೆನ ಹಾಸಿ ಎಲ್ಲ ಕಡೆ ಕಲ್ಲುಗಳನ್ನ ಇಟ್ಕೊಂಡಿದ್ದೀನಿ, ಗಾಳಿಗೆ ಹಾರದೇ ಇರೋಂಗೆ. ಮತ್ತು ಇದಕ್ಕೆ ತೋಡ್ಕೊಳ್ಳೋದಕ್ಕೆ ಒಂದು ಸಣ್ಣ ಬಟ್ಲು ಇಟ್ಕೊಂಡಿದ್ದೀನಿ. ಇದಕ್ಕೆ ಸೌಟಲ್ಲಿ ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಹಾಕ್ಕೊಳ್ಳೋಣ. ಈ ಬಟ್ಲನ್ನ ಹೀಗೆ ಮುಚ್ಚಿಟ್ಟಿರಬೇಕು, ಗಾಳಿಗೆ ತೆಗ್ದಿಡಬಾರ್ದು. ಹೀಗೆ ಇಡ್ತಾ ಹೋಗ್ಬೇಕಷ್ಟೇ. ಚಮಚ ಆದಷ್ಟು ಬಟ್ಟೆಗೆ ತಾಕಬಾರ್ದು. ನಾನು ಇದರಲ್ಲಿ ವಿಡಿಯೋಲಿ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬ್ ಆಗ್ತಾಯಿದೆ ಅಷ್ಟೇ. ಈಗಿನ ಸ್ವಲ್ಪ ಉಳಿದಿದೆ, ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳು ಹಾಕ್ಕೊಳ್ಳೋಣ ಅಂತ ಅನ್ನಿಸ್ತಿದೆ ನನಗೆ. ಅದನ್ನು ಹಾಕ್ಕೊಂಡು ಇಡೋಣ ಮಾಮೂಲಿ ಥರ. ತುಂಬ ತಣ್ಣಗಾಗಿದ್ದಾಗ ಒಂದು ಚೂರೇ ಚೂರು, ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕ್ಕೋಬೋದು, ಆವಾಗ ಇಡೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸಂಡಿಗೆ ಇಟ್ಟಿದ್ದಾಗೋಗಿದೆ. ಇನ್ನೂ ಅಷ್ಟು ಉಳೀತು ನನಗೆ ಪಂಚೆ. 2 ಪಾವು ಹಿಟ್ಟು ಅಂದರೆ 2 ಬಟ್ಲು ರಾಗಿ ಹಿಟ್ಟು ಹಾಕ್ಕೊಂಡಿದ್ದು, ಒಂದು ಕಾಲು ಬಟ್ಲಿಗಿಂತ ಸ್ವಲ್ಪ ಕಮ್ಮಿ ಸಬ್ಬಕ್ಕಿ ಹಾಕ್ಕೊಂಡಿದ್ದೆ. ಹೆಚ್ಚು ಕಮ್ಮಿ 1 ಗಂಟೆ ಹಿಡಿಸ್ತಷ್ಟೇ ನನಗೆ. ಅದು ನಿಧಾನಕ್ಕೆ ಇಟ್ಟಿದ್ದು. ಇಬ್ಬರು ಕೂತ್ಕೊಂಡ್ರೆ 20 ನಿಮಿಷದಲ್ಲೇ ಮುಗಿಸ್ಬಿಡ್ಬಹುದು. ನೋಡಿ, ಈಗ ಸಂಡಿಗೆಗಳೆಲ್ಲ ಚೆನ್ನಾಗಿ ಒಣಗಿದೆ.
ಇನ್ನು ಬೆಳಗ್ಗೆಗೆ ಇನ್ನು ಬಿಡಿಸೋದನ್ನು ನೋಡೋಣ. ಇವಾಗ ಇದು ಚೆನ್ನಾಗಿ ಒಣಗಿದೆಯಲ್ಲ, ಸಂಡಿಗೆ ಎಲ್ಲ ಒಳಗಡೆ ಬರೋ ಹಾಗೆ, ಬಟ್ಟೆ ಮೇಲೆ ಬರೋ ಹಾಗೆ ಇಟ್ಕೊಂಡು ಇದಕ್ಕೆ ಚೆನ್ನಾಗಿ ನೀರು ಚುಮ್ಕಿಸ್ಬೇಕು. ಈ ಥರ ಬಟ್ಟೆ ಚೆನ್ನಾಗಿ ಒದ್ದೆ ಆಗಬೇಕು. ಎರಡೂ ಕಡೆ ತಿರುಗಿಸ್ಕೊಂಡು ಈ ಥರ ಹಾಕಿರ್ತೀವಲ್ಲ, ಈ ಥರ ಉಲ್ಟಾನೂ ಮಾಡಿಕೊಂಡು, ಈ ಥರ ಉಲ್ಟಾ ಮಾಡಿಕೊಂಡು ಚೆನ್ನಾಗಿ ಒದ್ದೆ ಮಾಡಿ 5 ನಿಮಿಷ ಬಿಟ್ಬಿಡಬೇಕು. 5 ನಿಮಿಷ ಬಿಟ್ಟ ಮೇಲೆ ಬಿಡಿಸೋಕ್ಕೆ ಶುರು ಮಾಡಬೇಕು. ತೋರಿಸ್ತೀನಿ ಹೇಗೆ ಅಂತ. ಈ ಥರ ಬಟ್ಟೆ ಪೂರ್ತಿ ಒದ್ದೆ ಆಗಬೇಕು ಚೆನ್ನಾಗಿ. ನೋಡಿ, ಸಂಡಿಗೆ ಈ ಕಡೆ ಓಪನ್ ಮಾಡಿದ್ದೀನಿ. ಆ ಥರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇಲ್ಲದೇ ಇದ್ದರೆ ಬಟ್ಟೆನೂ ಹರಿಯುತ್ತೆ, ಸಂಡಿಗೆನೂ ಮುರಿಯುತ್ತೆ. ಈಗ ಯಾರಾದರೂ ಇಬ್ಬರಿದ್ರೆ ಆ ಕಡೆ ತುದಿ ಮೂಲೆ ಮತ್ತು ಈ ಕಡೆ ತುದಿ ಮೂಲೆ ಇಟ್ಕೊಂಡು ಒಬ್ರು ಎಳಿಬೇಕು, ಇಬ್ಬರು ಎಳಿಬೇಕು. ಈ ಕಡೆ ತುದಿ ಮೂಲೆ ಮತ್ತು ಈ ಕಡೆ ತುದಿ ಮೂಲೆ ಎಳ್ಕೋಬೇಕು. ಹೀಗೆ ಚೆನ್ನಾಗಿ ಎಳ್ಕೋಬೇಕು. ಒಬ್ಬರೇ ಆಗೋದಿಲ್ಲ ಇದು. ಈಗ ನಾನು ಒಬ್ಬಳೇ ತೋರಿಸ್ತಾ ಇದ್ದೀನಿ. ಈ ಥರ ಹೀಗೆ ಹೀಗೆ ಕೂಡ ಎಳ್ಕೋಬೇಕು. ಹೀಗೆ ಹೀಗೆ ಕೂಡ ಚೆನ್ನಾಗಿ ಎಳ್ಕೊಂಡ್ರೆ ಕೆಲವು ಸಲ ಸಂಡಿಗೆ ಪೂರ್ತಿ ಉದುರೇ ಬಿಡುತ್ತೆ ಬಟ್ಟೆ ಗಟ್ಟಿಯಾಗಿದ್ದರೆ. ಇನ್ನು ಪೂರ್ತಿ ಚೆನ್ನಾಗಿ ಎಳ್ಕೋಬೇಕು. ಆದರೂ ಕೂಡ ಈಗ ಇಷ್ಟಕ್ಕೆ ನೋಡಿ, ಇವಾಗ ಈಗ ಅಂದರೆ ನಿಮಗೆ ಗೊತ್ತಾಗುತ್ತೆ, ಸಂಡಿಗೆಗಳು ಬಿಟ್ಕೊಂಡು ಬಂದುಬಿಡುತ್ತೆ ಹೀಗೆ ತುಂಬ ಸುಲಭವಾಗಿ. ಮತ್ತು ಸಡಿಲ ಆಗಿದೆ ನೋಡಿ, ಗೊತ್ತಾಗುತ್ತೆ. ಈ ಥರ ಸಡಿಲ ಆಗಿರುತ್ತೆ, ಬಿಡಿಸೋಕ್ಕೆ ತುಂಬ ಸುಲಭವಾಗಿ ತೆಗೆದುಬಿಡಬಹುದು. ನೋಡಿ, ಹೇಗಂದರೆ ಕೆಲವು ಬಿಟ್ಕೊಂಡೇ ಬಿಡುತ್ತೆ. ನೋಡಿ, ಕೈಯಲ್ಲಿ ಈ ಥರ ಒದರ್ಬಿಟ್ರೆ ಹೀಗೆ ಚೆನ್ನಾಗಿ ಬಂದ್ಬಿಡುತ್ತೆ. ಇವಾಗ ಈ ಥರ ಒದರಿದ್ರೂ ಸಾಕು, ಹೇಗೆ ಬಿಟ್ಕೊಂಡ್ಬಿಡುತ್ತೆ ನೋಡಿ ಇದು. ಈಗ ಒದರಿದ್ರೆ ಸಾಕು. ಥರ ಬೆಳಗ್ಗೆ ಬೆಳಗ್ಗೆ ಬಿಸಿಲಿರುವಾಗ ಬಿಡಿಸ್ಬೇಕು. ಜಾಸ್ತಿ ಇರೋದ್ರಿಂದ ಇನ್ನೊಂದು ತಟ್ಟೆಗೆ ಹಾಕ್ತಾಯಿದ್ದೀನಿ. ಮತ್ತು ಬಿಸಿಲಿರುವಾಗಲೇ ಸ್ವಲ್ಪ ಹೀಗೆ ಕೈ ಆಡ್ತಾ ಇರಬೇಕು. ಚೆನ್ನಾಗಿ ಒದ್ದೆ ಆಗಿರುತ್ತಲ್ಲ, ಇದ್ದಿದ್ರೆ ಹಾಗೆ ಅಂಟ್ಕೊಂಡ್ಬಿಡುತ್ತೆ. ಅದರಿಂದ ಸ್ವಲ್ಪ ಹೊತ್ತು ಕೈ ಆಡ್ತಾ ಇರೋದು ಒಳ್ಳೆಯದು. ದೊಡ್ಡ ದೊಡ್ಡದು ಎಷ್ಟಾಗಲೂ ತಟ್ಟೆ ಇದ್ದರೆ ಅದಕ್ಕೆ 3-4 ಹಾಕಿದ್ರೆ ಇನ್ನೂ ಒಳ್ಳೆಯದು. ಬೆಳಗ್ಗೆ ಬಿಡಿಸಿಟ್ಟಿದ್ದು ನೋಡಿ, ಇವಾಗ ಈ ಜೋರು ಬಿಸಿಲಿಗೆ ಚೆನ್ನಾಗಿ ಗರಿ ಗರಿ ಆಗಿಬಿಟ್ಟಿದೆ. ಇದು ನ್ಯಾಯವಾಗಿ ಸಂಕ್ರಾಂತಿಯಿಂದ ಶಿವರಾತ್ರಿವರೆಗೂ ಸಂಡಿಗೆ ಮಾಡೋ ಕಾಲ ಅಂತ ಹೇಳ್ತಾರೆ. ಆದರೆ ಈ ಸಲ ಬಿಸಿಲು ಜಾಸ್ತಿ ಇರೋದ್ರಿಂದ ಆಮೇಲೆ ಕೂಡ ಮಾಡಿದ್ದೀನಿ ನಾನು. ಈಗ ಸ್ವಲ್ಪ ಸಂಡಿಗೆಯನ್ನು ಅಡಿಕೆ ಹಾಳೆಯಲ್ಲಿಟ್ಟು ಓವನಲ್ಲಿಟ್ಟು ತೋರಿಸ್ತೀನಿ. 1 ನಿಮಿಷಕ್ಕೆ ಸೆಟ್ ಮಾಡಿದ್ದೀನಿ. ಈಗ ನೋಡಿ, ಓವನಲ್ಲಿ ಇಟ್ಟಿದ್ದು ಎಷ್ಟು ಗರಿಗರಿಯಾಗಿದೆ ಗೊತ್ತಾಗ್ತಾ ಇದೆಯಲ್ಲ ಶಬ್ದ ನಿಮಗೆ, ಕರ್ದಿರೋ ಥರನೇ ಆಗುತ್ತೆ.